Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ರವೆ ರೊಟ್ಟಿ ಮಾಡೋದನ್ನು ತೋರಿಸ್ತೀನಿ. ತುಂಬ ಸಿಂಪಲ್ಲಾಗಿ ಯಾವ ರೀತಿ ಮಾಡೋದು ಅಂತ, ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಮಾಡೋ ರೀತಿ ನಾನೀಗ ತೋರಿಸ್ತೀನಿ. ಇಲ್ಲಿ ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ ನೋಡಿ, ಈ ರೀತಿ ಮೀಡಿಯಮ್ ರವೆ ಇದು. ಈಗ ರವೆ ಜೊತೆಯಲ್ಲಿ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ ಬೈಂಡಿಂಗಾಗಿ. ಹಾಕಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಸ್ವಲ್ಪ ಕರಿಬೇವು, ಸಣ್ಣದಾಗಿ ಹೆಚ್ಚಿರೋವಂಥ ಕರಿಬೇವು, ಮತ್ತು ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಮತ್ತು ಸಣ್ಣದಾಗಿ ಹೆಚ್ಚಿರೋವಂಥ ತೆಂಗಿನಕಾಯಿ, ಈರುಳ್ಳಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಗಟ್ಟಿಗೆ ಕಲಿಸ್ಕೊಳ್ಬೇಕು. ಒಂದೇ ಸಾರಿ ನೀರು ಹಾಕ್ತೀರ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ಬೇಕು. ನೀರು ತುಂಬ ಜಾಸ್ತಿ ಹಾಕಿದ್ರೆ ಮತ್ತೆ ರವೆ ಹಾಕಬೇಕಾಗುತ್ತೆ, ಗೋಧಿ ಹಿಟ್ಟು ಹಾಕಬೇಕಾಗುತ್ತೆ, ನೋಡಿಕೊಂಡು ಕಲಿಸ್ಕೊಳ್ಬೇಕು. ನೋಡಿ, ಈ ರೀತಿ ಕಲಿಸ್ಕೊಳ್ಬೇಕು. ತುಂಬ ನೀರು ನೀರಂಗೂ ಇರಬಾರ್ದು, ಗಟ್ಟಿಗೂ ಇರಬಾರ್ದು, ಮೀಡಿಯಮ್ ಆಗಿ ಕಲಿಸ್ಕೊಳ್ಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತೀನಿ. ಈಗ ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇನ್ನು ಸೊಪ್ಪುಗಳು ಬೇಕಂದ್ರೂ ಹಾಕ್ಬೋದು, ಅದು ಹಾಕಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಎಲ್ಲ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ನೋಡಿಕೊಂಡು ಇದನ್ನು ಕಲಸಿ ನೋಡಿ, ಈ ಹದ ಇರಬೇಕು. ನೋಡಿ, ಇಷ್ಟು ನೀರಂಗಿದೆ. ಒಂದು 10 ನಿಮಿಷ ನೆನೆಯೋಕೆ ಬಿಟ್ಟಾಗ ಅದು ಗಟ್ಟಿಯಾಗುತ್ತೆ. ಈಗ ತಟ್ಟೆ ಮುಚ್ಚಿ ಇದೊಂದು 10 ನಿಮಿಷ ನೆನೆಯೋಕೆ ಬಿಡಬೇಕು. ನೋಡಿ, 10 ನಿಮಿಷ ಆಗಿದೆ. ನೋಡಿ, ಇವಾಗ ಸ್ವಲ್ಪ ದಪ್ಪ ಬಂದಿರುತ್ತೆ. ನೋಡಿ, ನಾವು ಕಲಸಿಟ್ಟಾಗ ತೆಳ್ಳಗಿತ್ತು, ಈಗ ದಪ್ಪ ಬಂದಿದೆ. ರವೆ ಎಲ್ಲ ತುಂಬ ಸಾಫ್ಟ್ ಆಗುತ್ತೆ ನೆಂದಾಗ. ನಾವು ಈ ರೀತಿ ಮಾಡಿ ರೊಟ್ಟಿ ಮಾಡೋದ್ರಿಂದ ಹೆಂಚು ಮೇಲೆ ಹಾಕಿ ತಟ್ಟುವಾಗ ಕೈ ಬಿಸಿ ಬರೋದು ಅದೆಲ್ಲ ಆಗೋದಿಲ್ಲ. ಸಿಂಪಲ್ಲಾಗಿ ಈ ರೀತಿ ಮಾಡ್ಬೋದು. ನೋಡಿ, ಹೆಂಚಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದ್ರ ಮೇಲೆ ನಾವು ಮಾಡಿರೋವಂಥ ಈ ಮಿಶ್ರಣನ ಒಂದೆರಡೆರಡು ಸೌಟು ಹಾಕಿ ಅದನ್ನು ಯಾವ ಸೈಜ್ ಬೇಕೋ ಆ ಸೈಜು ನೋಡಿ ಈ ರೀತಿ. ಈಗ ಇದು ಮೇಲ್ಗಡೆ ಒಂದು ತಟ್ಟೆ ಮುಚ್ಚಬೇಕು. ತಟ್ಟೆ ಮುಚ್ಚೋದ್ರಿಂದ ಈವನ್ನಾಗಿ ಎಲ್ಲ ಚೆನ್ನಾಗಿ ಬೇಯುತ್ತೆ. ನೋಡಿ, ಎಷ್ಟಾಗಲ ಬೇಕೋ ಅಷ್ಟಾಗಲ ನಾವು ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಈಸಿ ಇದು ರೊಟ್ಟಿ ಮಾಡೋದು. ನೋಡಿ, ಈ ರೀತಿ ತಟ್ಟೆ ಮುಚ್ಚಿ ನಾವು ಬೇಯಿಸಿದಾಗ ಈವನ್ನಾಗಿ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಈಗ ಮೇಲ್ಗಡೆ ಸ್ವಲ್ಪ ಎಣ್ಣೆ ಮತ್ತು ಸೈಡಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಟರ್ನ್ ಮಾಡಬೇಕು. ಎರಡೂ ಕಡೆಯೂ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ನೀಟಾಗಿ ಬರುತ್ತೆ. ನಾವು ತಟ್ಟಬೇಕಂದ್ರೆ ಕೆಲವ್ರಿಗೆ ಬಾಳೆ ಎಲೆ ಮತ್ತು ಬಟರ್ ಪೇಪರು ಮತ್ತು ಪ್ಲಾಸ್ಟಿಕ್ ಕವರು ಈ ರೀತಿ ಎಲ್ಲನೂ ಯೂಸ್ ಮಾಡ್ಕೊಳ್ತಾರೆ ಅದು ತಟ್ಟಿ ಹಾಕೋದಕ್ಕೆ. ಈ ರೀತಿ ಮಾಡೋದ್ರಿಂದ ಆ ಥರ ಏನು ನಾವು ಸಪ್ರೇಟಾಗಿ ಎಲೆ, ಪೇಪರು ಮತ್ತು ಈ ಪ್ಲಾಸ್ಟಿಕ್ ಕವರೆಲ್ಲ ಸಹಾಯ ಏನು ಬೇಕಾಗಿರೋದಿಲ್ಲ. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ ಅಂತೂ. ಈಗ ಎರಡೂ ಕಡೆಯೂ ಚೆನ್ನಾಗಿ ರೋಸ್ಟ್ ಆಗಿದೆ. ನೋಡಿ, ಇಷ್ಟು ರೋಸ್ಟ್ ಆದರೆ ಸಾಕು.
ಈಗ ಇದು ರೆಡಿಯಾಗಿದೆ. ಈಗ ಇನ್ನೊಂದು ಹಾಕ್ತೀನಿ ನೋಡಿ. ಇನ್ನೊಂದು ಹಾಕುವಾಗೂ ಸ್ವಲ್ಪ ಎಣ್ಣೆ ಹಾಕಿ ಎರಡೆರಡು ಸೌಟು ಹಾಕಬೇಕು. ಒಂದೇ ಸೌಟು ಹಾಕಿ ಸಣ್ಣ ಸಣ್ಣದಾಗಿ ಬೇಕಂದ್ರೂ ಮಾಡ್ಕೊಬೋದು. ಈ ರೀತಿ ಹಾಕಿದ್ಮೇಲೆ ಮತ್ತೆ ತಟ್ಟೆ ಮುಚ್ಚಿ ಇಡಬೇಕು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ತಿನ್ನೋದಕ್ಕೆ. ಇದ್ರ ಜೊತೆಯಲ್ಲಿ ಚಟ್ನಿ ಆಗಲಿ ಅಥವಾ ಮೊಸರು, ಬೆಣ್ಣೆ ಮತ್ತು ತುಪ್ಪ, ಚಟ್ನಿ ಪುಡಿಗಳು ಇದೆಲ್ಲ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಇದು ಹಂಗೂ ಕೂಡ ತಿನ್ಬೋದು. ಇದಕ್ಕೆಲ್ಲ ಒಂದು ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಇದೆಲ್ಲ ಹಾಕಿದ್ದೀವಲ್ವ, ತಿನ್ನೋದಕ್ಕೂ ಹಂಗೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿ ಮಕ್ಳಿಗೆ ಲಂಚ್ ಬಾಕ್ಸ್ ಕೂಡ ಹಾಕಿ ಕಳಿಸ್ಬೋದು. ಚಟ್ನಿ ಏನು ಹಾಕ್ತೀರಾ ಇದನ್ನೇ ಕಳಿಸ್ಬೋದು, ಇಷ್ಟಪಟ್ಕೊಂಡು ತಿಂತಾರೆ. ನೋಡಿ, ಎರಡೂ ಕಡೆಯೂ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದು ಆಗಿದೆ. ಈಗ ಇನ್ನೂ ಒಂದು ಹಾಕ್ತೀನಿ. ಸೇಮ್ ಪ್ರಾಸೆಸ್ಸು, ಸ್ವಲ್ಪ ಎಣ್ಣೆ ಹಾಕಿ ಆಮೇಲೆ ಬ್ಯಾಟರ್ ಹಾಕಬೇಕು. ಈ ರೀತಿ ಎಷ್ಟು ರೊಟ್ಟಿ ಬೇಕಂದ್ರೂ ತಟ್ಬೋದು. ಅದೇ ನಾವು ಕೈಯಲ್ಲಿ ತಟ್ಟಬೇಕಂದ್ರೆ ಬಿಸಿ ಆಗುತ್ತೆ ಅಂತ ಹೇಳಿ ಅದನ್ನು ಎರಡೆರಡು ಇಂಚ್ ಇಟ್ಕೊಂಡು ಮಾಡಬೇಕಾಗುತ್ತೆ. ಈ ರೀತಿ ಆದರೆ ತುಂಬ ಸಿಂಪಲ್ಲಾಗಿ ಬೇಗನೆ ಮಾಡ್ಬೋದು. ನೋಡಿ, ಈ ರೀತಿ ತಟ್ಟೆ ಮುಚ್ಚಿ ತೆಗೆದಾಗ ಈವನ್ನಾಗಿ ಎಲ್ಲ ಚೆನ್ನಾಗಿ ಬೇಯುತ್ತೆ. ಮತ್ತು ಮೇಲ್ಗಡೆ ಮತ್ತು ಕೆಳಗಡೆ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಚೆನ್ನಾಗಿ ಟರ್ನ್ ಮಾಡಬೇಕು. ಈ ರೊಟ್ಟಿಗಳು ತಟ್ಟುವಾಗ ಸ್ವಲ್ಪ ಎಣ್ಣೆ ಪ್ರಮಾಣ ಜಾಸ್ತಿ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಎರಡು ಕಡೆಯೂ ಚೆನ್ನಾಗಿ ಎಣ್ಣೆ ಹಾಕಬೇಕು. ನೋಡಿ, ಎರಡು ಕಡೆಯೂ ಚೆನ್ನಾಗಿ ರೋಸ್ಟ್ ಆಗಿದೆ. ಈಗ ಇದು ರೆಡಿಯಾಗಿದೆ. ಈಗ ಸರ್ವಿಂಗ್ ಪ್ಲೇಟ್ಗೆ ತೆಗಿತೀನಿ. ನೋಡಿ, ರವೆ ರೊಟ್ಟಿ ಅದ್ರ ಜೊತೆಯಲ್ಲಿ ಚಟ್ನಿ ಪುಡಿಗಳು ಮತ್ತು ಮೊಸರು ಈ ಕಾಂಬಿನೇಷನಲ್ಲಿ ತಿಂದರೆ ಅಂದರೆ ಸೂಪರಾಗಿರುತ್ತೆ. ಇಲ್ಲಾಂದರೆ ಮಕ್ಳಿಗಾದರೆ ಅದು ಹಾಗೆ ಕೊಡ್ಬೋದು, ತಿಂತಾರೆ, ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ಅಲ್ಲಲ್ಲಿ ತೆಂಗಿನಕಾಯಿ, ಈರುಳ್ಳಿ, ಮೆಣಸಿನ್ಕಾಯಿ ಇದೆಲ್ಲ ಸಿಗ್ತಾ ಇರುತ್ತೆ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ. ತುಂಬಾ ಈಸಿ, ತುಂಬಾ ಸಿಂಪಲ್ಲು ಮತ್ತು ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆದಷ್ಟು ನನ್ನ ವೀಡಿಯೋನ ಶೇರ್ ಮಾಡಿ. Thank you.